ಮತ್ತೆ ಉಳಿಸಿಕೊಳ್ಳುವ ಪ್ರಯತ್ನ. ಗ್ರಿಪ್ ಇದು, ಗ್ರಿಪ್ ಇದು, ಗ್ರಿಪ್ ಗ್ರಿಪ್ ಅಂದ್ರೆ ಇದು. ಇದೀಗ ನಿಟ್ಟೆಯ ಕಡೆಯಿಂದ ಆದ್ರೆ ಏನ್ ಮಾಡೋಣ, ಕುಂಟಾಡಿಯ ಕಡೆಯಲ್ಲಿದೆ. 50% ಕುಂಟಾಡಿಯವರು, 50% ಕುಂಟಾಡಿಯವರ ಕಡೆಗೆ ಇದ್ರೆ ಮತ್ತೆ ಅದು ನಿಟ್ಟೆಯ ಕಡೆಗೆ ವಾಲುವ ಲಕ್ಷಣವನ್ನು ಕಾಣ್ತಾ ಇದೆ. ಮತ್ತೆ ವಾಲುವ ಲಕ್ಷಣ ಇದೆ. ಕುಂಟಾಡಿಯ ಕಡೆಯಲ್ಲೇ ಇದೆ. ಕುಂಟಾಡಿಯ ಗೋಡೆಯನ್ನ ಭೇದಿಸುವುದಕ್ಕೆ ನಿಟ್ಟೆ ಹರಸಾಹಸ ಪಡುತ್ತಾ ಇದೆ. ಕುಂಟಾಡಿಯ ಗೋಡೆಯನ್ನು ಕೆಡವುವವರು ಇಲ್ಲವೇ ಎನ್ನುವ ರೀತಿಯಲ್ಲಿದೆ. ಆದರೂ ಕೂಡ ನಿಟ್ಟೆಯವರು ಬಿಟ್ಟುಕೊಡಲಾರದೆ ಮಧ್ಯದ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಸಮಬಲದ ಹೋರಾಟದಲ್ಲಿದೆ, ಸ್ಟಡಿ ಆಗಿದೆ, ಮಧ್ಯದ ಗೆರೆಯಲ್ಲಿ ಇದೆ. ಎಲ್ಲರನ್ನ ಎಲ್ಲರನ್ನ ಎದ್ದು ನಿಲ್ಲಿಸುವ ಹಾಗೆ ಮಾಡಿಬಿಟ್ಟಿತ್ತಲ್ಲಪ್ಪ ಇದು. ಅಪ್ಪೋ, ಕುಂಟಾಡಿಯ ಕೋಟೆಯಲ್ಲಿ ಬಂದಿಯಾಗಿದೆ. ಮಧ್ಯ ಸಮಕ್ಕೆ ತಂದಿಟ್ಟಿದ್ದಾರೆ. ಸಮವನ್ನ ಮತ್ತೆ ಕಿತ್ತುಕೊಳ್ತಾ ಇದ್ದಾರೆ ಕುಂಟಾಡಿಯವರು. ಸಮವನ್ನ ಕಳ್ಕೊಂಡಿದ್ದಾರೆ, ಆದ್ರೆ ನಿಟ್ಟೆಯವರು ಸಮಕ್ಕೆ ತಂದೇ ಇಡ್ತಿದ್ದಾರೆ. ಮತ್ತೆ ಮತ್ತೆ ಸಮಬಲದ ಹೋರಾಟದಲ್ಲಿದೆ. ಒಂದಿಷ್ಟು ಕೂದಲೆಳೆ ಅಂತರದಲ್ಲಿ ಕುಂಟಾಡಿಯ ಕಡೆಗೆ ಬಂದಿದೆ. ಒಂದಿಷ್ಟು ಕೂದಲೆಳೆ ಅಂತರದಲ್ಲಿ ಕುಂಟಾಡಿಯ ಕಡೆಗೆ ಹೋಗಿದೆ ನಿಟ್ಟೆಯವರ ಕೈಯಿಂದ. ಸಮಯ 3 ನಿಮಿಷದ ಮಾತ್ರ. ಸಮಯವನ್ನು ಕೂಡ ಗಮನಿಸಿಕೊಳ್ಳಬೇಕು. ಮ್ಯಾಚ್ ಟೈ ಆಗುವ ಲಕ್ಷಣವನ್ನು ಕಾಣ್ತಾ ಇದೆ ಇದು.
ಅದು ವೈಪೆ, ಅದು ಅದು ವೈಪು.
ಇದೆ.
ವೈಪು, ಅದು ವೈಪು.
ಕಾಯ್ತಾ ಇದೆ. 2 ಇನ್ನೂ ಬಂದಿಲ್ಲ.
ಅದು ಅದು ವೈಪು.
ಒಂದೂವರೆ ನಿಮಿಷ ಬಾಕಿ. ಕುಂಟಾಡಿ ಬಂದಿರುವಂತ.